ಬಾಯ್ ನೀನು ನನ್ನ ಪಕ್ಕದಲ್ಲಿ ಕೂತ್ಕೋ, ಇವತ್ತಾದ್ರೂ ಮಾತಾಡು, ಕೂತ್ಕೋ.
ಟಾಸ್ಕ್ ಆದ್ಮೇಲೆ ಅವ್ರು ಯಾರೋ ನಾನು.
ನಾರ್ಮಲ್ ಆಗಿರು, ಆರಾಮ ಕೂಲಾಗಿ ಚಿಲ್ಲಾಗಿರು. ಹಂಗೇನಾದ್ರು ಹಿಂಸೆ ಆಗ್ತಿದ್ಯಾ ಕರಿ, ಜೊತೆಗೆ ಬರ್ತೀನಿ, ನಾನು ಹೋಗಿ ಇಡ್ತೀನಿ, ನೀನು.
ಅಭಿ, ನಿನ್ನಂತ ನಾಲಾಯಕುಗಳು ಬಿಗ್ ಬಾಸ್ ಮನೆಯಲ್ಲಿ ಅಥವಾ ಹೋಟೆಲ್ಗಳಲ್ಲಿ ನಿಜವಾಗ್ಲೂ ಮ್ಯಾನೇಜರ್ಗಳ ಆಗ್ಬಿಟ್ರೆ ಅದಕ್ಕೆ ಒಂದು ಉದಾಹರಣೆ ಯಾವ ರೀತಿ ಅಧ್ವಾನ ಆಗೋಗುತ್ತೆ, ಯಾವ ರೀತಿ ಗಿಲ್ಲಿ ಅಂತವ್ರು ನೋವುಗಳನ್ನ ಅನುಭವಿಸ್ತಾರೆ, ಹೊರಗಡೆ ಬಿಗ್ ಬಾಸ್ ಅನ್ನ ನೋಡಕ್ಕಾಗದೇ ಜನ ಯಾವ ರೀತಿ ತಪ್ಪಿಸ್ತಾರೆ, ಪರಿತಪಿಸ್ತಾರೆ ಅನ್ನೋದಕ್ಕೆ ನಿನ್ನಂತವನು ಒಬ್ಬ ಮ್ಯಾನೇಜರ್ ಆಗ್ಬಿಟ್ರೆ ಅಭಿ ನಿಜವಾಗ್ಲೂ ಥೂ, ನಿನ್ನ ಯೋಗ್ಯತೆಗಿಷ್ಟು ಬೆಂಕಿ ಹಾಕ. ಅಲ್ಲ, ಅತಿಥಿಗಳು ಬರ್ತಾರೆ ಅಂದ್ಬಿಟ್ಟು ನಿನ್ನ ಕ್ಯಾಪ್ಟನ್ ರೂಮ್ ಅನ್ನ ಬಿಟ್ಕೊಡ್ತೀಯಲ್ಲ, ನಾಚಿಕೆ ಆಗಲ್ವಾ ಅಭಿ ನಿನ್ಗೆ? ನಾಚಿಕೆ ಆಗಲ್ವಾ? ಬಾ, ಹೊರಗಡೆ ಹೋಟ್ಲುಗಳಲ್ಲಿ ಅತಿಥಿಗಳು ಬಂದ್ರೆ ಅವರಿಗೆ ಆ ಒಂದಷ್ಟು ರೂಮ್ಗಳು ಇರ್ತವೆ, ಆ ರೂಮ್ಗಳಲ್ಲಿ ಇರ್ಬೇಕು ಹಾಗೆ ಹೀಗೆ ಅಂತ ಹೇಳ್ತಾರೆ ಮ್ಯಾನೇಜರ್ಗಳು. ಆದ್ರೆ ಮ್ಯಾನೇಜರ್ಗಳೇ ಬನ್ನಿ ನನ್ನ ಒಂದು ಮನೇಲೇ ಇತ್ಕೊ ಬಂದ್ಬಿಡಿ ಇತ್ಕೊಬಿಡಿ ಅಂತ ಯಾರು ಕೂಡ ಹೇಳಲ್ಲ. ಆದ್ರೆ ನೀನು ಅದನ್ನು ಕೂಡ ಒಂದು ಪ್ರತಿರೋಧಿಸಲ್ಲ. ಬತ್ತೀರಾ ಬನ್ನಿ, ಒಳಗಡೆ ಇಲ್ಲೇ ಮಲ್ಕತ್ತೀರಾ ಮಲ್ಕಳಿ ಅನ್ನುವಂತ ಒಂದು ಕ್ಯಾಟಗಿರಿಯವನು ನೀನು, ಆಯ್ತಾ? ನಿನ್ನ ಪ್ರೈವೇಟ್ ರೂಮನ್ನೇ ಆ ಅತಿಥಿಗಳಿಗೆ ಬಿಟ್ಕೊಟ್ಬಿಟ್ಟು ನಿಂತಂತವ್ನು ನೀನು, ಆಯ್ತಾ? ನೀನು ಇನ್ನೆಲ್ಲಿ ಕೇಳ್ತೀಯ ಗಿಲ್ಲಿ, ನಿನ್ಗೆ ಇರಿಟೇಷನ್ ಆಗ್ತಾ ಇದೆ ಅಂತ ನನಗ್ ಗೊತ್ತು, ಆದ್ರೆ ನೀನು ಇದ್ರಲ್ಲಿ ಕ್ಯಾರೆಕ್ಟರ್ ಆಗಿ ದಯವಿಟ್ಟು ಅತಿಥಿಗಳಿಗೆ ಯಾವುದೇ ನೋವು ಮಾಡ್ದರೆ ನೋಡ್ಕೊಬಿಡು ಅಂತ ಮತ್ತೆ ಹೇಳ್ತೀಯಲ್ಲ, ನಾಚಿಕೆ ಆಗಲ್ವಾ? Ashwini gowda ಅವ್ರು ನೋಡ್ರಿ, Ashwini gowda ಅವ್ರು ನೋಡಿ, ಅವರು ಬಿಗ್ ಬಾಸ್ ಮನೆಗೆ ಬಂದ ತಾವಿಂದ ಅವಾಗಿಂದನೂ ಕೂಡ ಆಕ್ಚುಲಿ ಗಿಲ್ಲಿ ಕಂಡ್ರೆ ಆಗ್ತಾ ಇರ್ಲಿಲ್ಲ, ಗಿಲ್ಲಿಗೂ ಅವನಿಗೂ ಫೈಟ್ಗಳಾಗ್ತಾ ಇದ್ವು. ಆದ್ರೆ ಪಾಪ ಇವತ್ತು Ashwini gowda ಅವರು ಒಂದ್ ಮಾತನ್ನ ಹೇಳ್ತಾರೆ, ಗಿಲ್ಲಿ ನಿನ್ಗೆ ಇರಿಟೇಷನ್ ಆಗ್ತಾ ಇದೀಯಾ, ನಿನ್ಗೆ ಏನಾದ್ರು ನೋವಾಗ್ತಾ ಇದ್ರೆ ತಲೆ ಕೆಡ್ಸ್ಕೊಬೇಡ, ಹ್ಯಾಪಿ ಆಗಿರೋ, ಚಿಲ್ ಆಗಿರೋ, ಹಂಗೇನಾದ್ರು ಹಿಂಗೇನಾದ್ರು ಏನಾದ್ರು ಆದ್ರೆ ನನ್ನ ಕರಿ, ನಾನ್ ಬರ್ತೀನಿ, ಬಾ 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 ಬಾ. ನಿಜವಾಗ್ಲೂ ಆ ಒಂದು ಸಂದರ್ಭ ನೋಡ್ಬಿಟ್ಟು ನನ್ಗೆ ಕಣ್ಣಲ್ಲೇ ನೀರ್ ಬಂದ್ಬಿಡ್ತು. ಒಬ್ಬ ಅಕ್ಕ ಆ ತನ್ನ ತಮ್ಮನಿಗೆ ಏನಾದ್ರು ಆದಾಗ ನಾನಿದ್ದೀನಿ ಕಣೋ ಅಂತ ಹೇಳುವಂತ ಒಂದು ಅದು ಸಂದರ್ಭ ಅಂತ ಅನ್ನಿಸ್ಬಿಡ್ತು. ನಿಜವಾಗ್ಲೂ ಇಷ್ಟು ದಿನ ಅವರ ಜಗಳವನ್ನ ನೋಡಿ ಏನಪ್ಪ ಈ ರೀತಿ ಕಿತ್ತಾಡ್ತಾರೆ, ಏನಪ್ಪ ಈ ರೀತಿ ಅರ್ಚಾಡ್ತಾರೆ ಅಂತ ನಮ್ಗೆ ಅನ್ನಿಸ್ತಾ ಇತ್ತು. ನಿಜವಾಗ್ಲೂ ಆ ಒಂದು ಸನ್ನಿವೇಶವನ್ನ ನೋಡಿ ನಿಜವಾಗ್ಲೂ ನನ್ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ನಿಜವಾಗ್ಲೂ ಬಾಬಾ ಬಾ ಮನ ಒಂದು ಮನ ಕಲಕುವಂತ ಒಂದು ಸನ್ನಿವೇಶ ಅಂತ ಹೇಳ್ಬಹುದು. ನಿಜವಾಗ್ಲೂ ಎಲ್ಲೋ ಬಿಗ್ ಬಾಸ್ ಮನೆ ಇವಾಗ ಒಂದಾಗ್ತಾ ಇದೆ ಅಂತ ಅನ್ಸುತ್ತೆ. ನಿಜವಾಗ್ಲೂ ಅದು ಆಗ್ಬೇಕಾಗಿತ್ತು. ಆದ್ರೆ ನೀವು ನೋಡಿ ಬಿಗ್ ಬಾಸ್ ಮನೆಯನ್ನ ಮತ್ತೆ ಒಡೆಯೋಕೆ ಧನುಷ್ ಅಂತವ್ರು ಇದ್ರೆ ಮುಗೀತು ರೀ. ಧನುಷ್ ನೋಡಿ ಅವನು ಥೂ, ಅವನು ನಾಚಿಕೆ ಆಗ್ಬೇಕು. ಅವನಂತಾನೆ ಗಿಲ್ಲಿ ನಿನ್ಗೆ ಏನ್ ಬೇ ಯಾವ ರೀತಿ ಬೇಕಾದ್ರೆ ಆಟ ಆಡ್ಕೋಬೇಕು ಆ ರೀತಿ ಆಟವನ್ನ ಆಡ್ಕೋಬಿಡು, ಆದ್ರೆ ನಮ್ಮ ಒಂದು ಏನು ಕ್ಯಾಪ್ಟನ್ ಆಗೋಕೆ ಈಗ ಅವ್ರು ನಮ್ಗೆ ಕಾಯಿನ್ಗಳನ್ನ ಕೊಡ್ತಾರೋ ಅದಕ್ಕೆ ನೀನ್ ನಮ್ಗೆ ಯಾವ್ದೇ ಕಾರಣಕ್ಕೂ ತೊಂದ್ರೆ ಮಾಡ್ಬೇಡ ಅಂತ ಹೇಳ್ತಾನಲ್ಲ ಧನುಷ್. ಆ ಮಾನವೀಯತೆ ಇದೆಯೇನ್ರಿ? ಇಷ್ಟೆಲ್ಲ ಆದ್ರೂನು ಇಡೀ ಮನೆ ಒಂದಾಗಿಲ್ಲ. ಇವತ್ತು Ashwini gowda ಒಬ್ರು ಮಾತ್ರ ನಾನಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಯಾರು ಇವತ್ತು ಗಿಲ್ಲಿಗೆ ಕಣ್ಣೀರ್ ಬರುತ್ತೆ ನಿಜವಾಗ್ಲೂ. ಬಿಗ್ ಬಾಸ್ ಮನೆ ಆಕ್ಚುಲಿ ಹೊರಗಡೆ ಜನ ಯಾವ ರೀತಿ ನೋಡ್ತಾ ಇದ್ದಾರೆ ಅಂದ್ರೆ, ಥೂ ಯಾಕಾದ್ರೂ ಅತಿಥಿಗಳಿಗೆ ಬಂದ್ಬಿಟ್ರಪ್ಪ ಮನೆ ಒಳಗಡೆಗೆ, ಬಿಗ್ ಬಾಸ್ ಮನೆ ಒಳಗಡೆಗೆ ಅಂತ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಒಂಥರ ಬೇಜಾರ್ ಹಿಡಿತಾ ಇದೆ. ಆಕ್ಚುಲಿ ನಿನ್ನೆನೋ ಹೊರಟೋಗ್ಬಿಡ್ತಾರೇನೋ ಅವರು, ಡ್ಯಾನ್ಸ್ ಆದ ತಕ್ಷಣ ಮನರಂಜನೆ ಎಲ್ಲ ಏರ್ಪಡಿಸಿದಾರಲ್ಲ, ಎಲ್ಲ ಆದ ತಕ್ಷಣ ಹೋಗ್ಬಿಡ್ತಾರೇನೋ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಅವ್ರು ಯಾರು ಹೋಗಿಲ್ಲ ಇನ್ನೂ. ಈ ಗ್ರೇ ಏರಿಯಾ ಮಂಜು ಇವನ್ ನಿಜವಾಗ್ಲೂನು ಏನೋ ಅಂತಾರಲ್ವಾ, ರಾಕ್ಷಸತನ, ರಾಕ್ಷಸ ಪ್ರವೃತ್ತಿ, ಇಂಥವ್ರು ಭೂಮಿ ಮೇಲೆ ಇದ್ದಾರೆ. ಹೊರಗಡೆನೆ ಬೇಜಾನ್ ಜನ ಇದ್ದಾರೆ, ಅವ್ರ ಜೊತೆ ನಾವು ಬದುಕ್ತಾ ಇದೀವಿ. ವಿಚಿತ್ರ ಅಂತಂದ್ರೆ ಇವತ್ತು ಹೊರಗಡೆ ಇರ್ತಕ್ಕಂಥ ಒಂದು ವಾತಾವರಣವನ್ನ ನಾವು ಒಳಗಡೆ ನೋಡ್ತಾ ಇದೀವಿ ಬಿಗ್ ಬಾಸ್ ಮನೆಯಲ್ಲಿ, ಆಯ್ತಾ? ರಾಕ್ಷಸತನ, ಆ ಒಂದು ಗ್ರೇ ಏರಿಯಾ ತನಗೆ ಯಾವ ರೀತಿ ಬೇಕು ಆ ರೀತಿ ಬದಲಾಯಿಸ್ಕೊಳ್ತಕ್ಕಂಥ ಗುಣ ಇರ್ತಕ್ಕಂಥವನು ಆ ಮಂಜಣ್ಣ. ಆ ಮಂಜಣ್ಣನ ವ್ಯಕ್ತಿತ್ವ ಆ ರೀತಿ ಇರ್ತಕ್ಕಂಥದ್ದು ನಿಜವಾಗ್ಲೂನು. ಅಬ್ಬಾ ನೋಡಿ, ಇವರನ್ನ ರೋಸ್ಟ್ ಮಾಡುವಾಗ ಗಿಲ್ಲಿನ ರೋಸ್ಟ್ ಮಾಡು ಮಾಡು ಇನ್ನೂ ಪದಗಳನ್ನ ಜೋಡಣೆ ಮಾಡುವಂತ ಇಡೀ ಮನೆನೇ ಬೆಂತಡ್ತು. ರೋಸ್ಟ್ ಮಾಡುವಾಗ ಎಲ್ಲ ಇಡೀ ಮನೆಯವರೇ ಗಿಲ್ಲಿಗೆ ಏನು ಸಪೋರ್ಟ್ ಮಾಡ್ತಾ ನಗಾಡಿದ್ರು, ಏಯ್ ಮಂಜಣ್ಣನ್ ರೋಸ್ಟ್ ಮಾಡ್ತಾ ಇದಾರೆ, ರಜತನ್ ರೋಸ್ಟ್ ಮಾಡ್ತಾ ಇದಾರೆ ಅಂತ. ಆದ್ರೆ ಇವತ್ತು ಗಿಲ್ಲಿಗೆ ಆ ಮಟ್ಟಿಗಿನ ಒಂದು ನೋವಾಗ್ತಾ ಇದೆ, ವೇದನೆ ಆಗ್ತಾ ಇದೆ. ಯಾಕಪ್ಪ ಇವರೆಲ್ಲ ಯಾಕಪ್ಪ ಬಂದ್ರು ಅನಿಸುವಂತ ಒಂದು ಒಂದು ಸನ್ನಿವೇಶ ನಿರ್ಮಾಣ ಆಗಿದೆ. ಆದ್ರೆ ಯಾರು ಕೂಡ ಗಿಲ್ಲಿಯ ಸಪೋರ್ಟ್ಗೆ ಬರ್ತಾ ಇಲ್ಲ. ಎಲ್ರಿಗೂ ತಮ್ಮ ಕಾಯಿನ್ಗಳನ್ನ ಗೆಲ್ಲೋದೇ ಇಂಪಾರ್ಟೆಂಟು, ತಾವು ಕ್ಯಾಪ್ಟನ್ ಆಗೋದೇ ಇಂಪಾರ್ಟೆಂಟು, ಅದಕ್ಕೋಸ್ಕರನೇ ಎದುರು ನೋಡ್ತಾ ಇದ್ದಾರೆ. ಒಬ್ಬ ವ್ಯಕ್ತಿಗೆ ಹೆಂಗೆ ಯಾವತ್ತೂ ಒಂಥರ ತುಂಬಾ ಕೀಳು ಕೆಳಮಟ್ಟಕ್ಕೆ ಗಿಲ್ಲಿಯನ್ನ ನೋಡ್ತಾ ಇದ್ದಾರೆ, ಆಯ್ತಾ? ಹಂಗಾಗಿ ಆ ನಮ್ಗೆ ಯಾರಿಗೆ ಆಗ್ಲಿ, ನಮ್ಗೆ ಈಗ ಮನೆಯವ್ರಿಗೆ ಆಗಿರ್ಬೋದು, ಬಿಗ್ ಬಾಸ್ ಒಳಗಡೆ ಅವ್ರಿಗೆ ಆಗಿರ್ಬೋದು, ಎಲ್ಲಾರ್ಗು ಇದೊಂಥರ ಒಂಥರ ಏನಿದು ಬಿಗ್ ಬಾಸ್ ಫಸ್ಟ್ ಹೆಂಗಿತ್ತು ಇವಾಗಲೇ ಚೇಂಜ್ ಆಗ್ಬಿಡ್ತಲ್ಲ. ಅದಕ್ಕೆ ಹೇಳ್ತಕ್ಕಂಥದ್ದು, ನಮ್ಮ ಮನೆಯೊಳಗಡೆಗೆ ಯಾರನ್ನ ಬಿಟ್ಕೊಳ್ತೀವಿ ಅವರು ಕರೆಕ್ಟ್ ಆಗಿರ್ಬೇಕು, ಅವರ ವ್ಯಕ್ತಿತ್ವ ಕರೆಕ್ಟ್ ಆಗಿರ್ಬೇಕು, ಅವ್ರು ಕರೆಕ್ಟ್ ಆಗಿರ್ಬೇಕು. ಇಲ್ಲ ಅಂತಂದ್ರೆ ನಮ್ಮ ಮನೆಯನ್ನೇ ಧ್ವಂಸ ಮಾಡ್ಬಿಡ್ತಾರೆ. ಧ್ವಂಸ ಮಾಡ್ಬಿಟ್ಟು ನಮ್ಮ ಮನಸ್ಸುಗಳನ್ನ ನಮ್ಮನ್ನ ಎಲ್ರನ್ನೂ ಕೂಡ ಹಾಳು ಮಾಡಿಟ್ಬಿಡ್ತಾರೆ. ಎಸ್, ಅಂದ್ರೆ ಆ ಇದು ಹೀಗೆ ಇರಲ್ಲ. ಆಮೇಲೆ ಇನ್ನೊಂದು, ಈ ವಾರ ನಮ್ಗೆ ಮೋಸ್ಟ್ಲಿ ಕಿಚ್ಚನ ಚಪ್ಪಾಳೆ Ashwini gowda ಅವ್ರಿಗೆ ಸಿಗುತ್ತೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಅವರಲ್ಲಿ ಅವರಲ್ಲಿ ಒಬ್ಬ ಅಕ್ಕನ ನೋಡ್ತೀವಿ ನಾವು ಇವತ್ತು. ಎಸ್, ನನಗೆ ಕಣ್ಣಲ್ಲಿ ನೀರ್ ಬರ್ತೈತೆ. ಯಾಕೆಂದ್ರೆ ಆ ಮಟ್ಟಿಗೆ Ashwini gowda ಅವ್ರನ್ನ ನಾವು ಕೂಡ ಸಿಕ್ಕಾಪಟ್ಟೆ ಆ ನಾನು ಕೂಡ ಬೈತಾ ಇದ್ದೆ, ಏನು Ashwini gowda ಹಂಗೆ ಹಿಂಗೆ ಅದು ಇದು ಅಂತ ಸಿಕ್ಕಾಪಟ್ಟೆ ಬೈತಾ ಇದ್ದೆ. ಆದ್ರೆ ನಿಜವಾಗ್ಲೂ Ashwini gowda ಅವರು ಆ ಆರಾಮಾಗಿರು, ಚಿಲ್ಲಾಗಿರು, ನೀನು ತಲೆ ಕೆಡ್ಸ್ಕೊಬೇಡ, ಏನಾರ ಏನಾರ ಹಂಗ ಅಂದ ಆಗ್ತಾ ಇದೀಯಾ, ನಿನ್ಗೆ ನೋವಾಗ್ತಾ ಇದೆಯಾ, ನಿನ್ ಕೈಲಿ ಆಗ್ತಾ ಇಲ್ವಾ ಅಂತ ಸಂದರ್ಭದಲ್ಲಿ ನನ್ನನ್ ಕರಿ ನನ್ನನ್ ಕರಿ ಅಂತಾರಲ್ವಾ, ಯಪ್ಪ ಅದಂತೂ ನನ್ಗೆ ಈಗ್ಲೂ ಕಣ್ಣೀರ್ ಬರುತ್ತೆ ಆ ಒಂದು ಸನ್ನಿವೇಶವನ್ನ ನೆನೆಸ್ಕೊಂಡ್ರೆ. ಯಾಕೆಂದ್ರೆ ನಾವು Ashwini gowda ಅವ್ರನ್ನ ಆ ಮಟ್ಟಿಗೆ ಬೈತಾ ಇದ್ದಂತವ್ರು, ಏನು ಈ ದುರಂಕಾರ ತೋರ್ತಾಳೆ, ಈ ಮಟ್ಟಿಗೆ ಒಂದು ದುರಂಕಾರ ಇದೆ ಇವಳಲ್ಲಿ ಅಂತ ನಾವೆಲ್ಲರೂ ಕೂಡ ಬೈತಿದ್ದಂತವ್ರು, ಆ ಎಲ್ಲೋ ಆ ಒಂದು ನಾನು ಅನ್ನೋ ನಾನತ್ವ ಇವಾಗ ಕೆಲಸ ಮಾಡ್ತಾ ಇದೆಯೇನೋ, ಅಥವಾ ನಾನು ಅನ್ನೋ ನಾನತ್ವ ಇರಬೇಕು. ಯಾಕೆಂದ್ರೆ ಇಂಥ ಮಂಜಣ್ಣನಂತವ್ರು, ರಜತ್ ಅಂತವ್ರು ಹೆಂಗೆ ರೋದನೆಗಳನ್ನ ಕೊಡ್ತೀವಿ ಅಂತಾನೆ ಬರುವಂತವ್ರಿಗೆ ಎಲ್ಲೋ ನಾನು ಅದಕ್ಕೇನ್ ಸಮ, ಅದಕ್ಕೆ ಸಮವಾಗಿದ್ದೀನಿ, ನಾನು ರೋದನೆ ಕೊಡ್ತೀನಿ ಅನ್ನೋರು ಕೂಡ ಬೇಕಾಗುತ್ತೆ. ಈಗ ಎಲ್ಲೋ Ashwini gowda ಅವರು ಬೇಕು ಅಂತ ಅನಿಸ್ತಾ ಇದೆ ಇಂಥ ಒಂದು ಸಂದರ್ಭದಲ್ಲಿ. ಯಾಕೆಂದ್ರೆ ಇಂಥ ಒಂದು ಸಂದರ್ಭದಲ್ಲಿ ನಿಜವಾಗ್ಲೂ ಒಂದಾದ್ರೆ ಆ ಇಂಥ ಆ ಮಂಜಣ್ಣ ಅಂತವ್ರಾಗಿರ್ಬೋದು, ರೋದನೆ ಕೊಡ್ತಕ್ಕಂಥ ಮಂಜಣ್ಣ ಅಂತವ್ರಾಗಿರ್ಬೋದು, ರಜತ್ ಅಂತ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಬಾಲವನ್ನ ಮುಚ್ಕೊಳ್ತಾರೆ. ಆಮೇಲೆ ಇನ್ನೊಂದು ಹೇಳಲೇಬೇಕು ಅಂತ ಅನ್ಕೊಂಡಿದ್ದೆ ನಾನು, ಏನು ಅಂದ್ರೆ ಇಡೀ ಬಿಗ್ ಬಾಸ್ ಮನೆಯಲ್ಲಿ ಇವ್ರೆಲ್ರೂ ಇವಾಗ ಆಕ್ಚುಲಿ ಹೋಟ್ಲ್ ಅವರು ಆಯ್ತಾ, ಹೋಟ್ಲು ಏನು ಬಿ ಬಿ ಪ್ಯಾಲೇಸ್ ಅಂತಿದೆ, ಆದ್ರೆ ಅವರು ಇವ್ರೆಲ್ರೂ ಕೂಡ ಒಂದಾಗಿ ಎಸ್ ನಾವು ಅವ್ರನ್ನ ಎಲ್ರೂ ಕೂಡ ಆಟ ಆಡಿಸ್ಕೊಳ್ಳೋಣ, ಬಂದಿರ್ತಕ್ಕಂಥವ್ರನ್ನ ಬಾಲ ಮುಚ್ಚಿಸ್ಕೊಂಡು ಅವರೇ ಮನೆಯಿಂದ ಓಡೋಗ್ಬೇಕು, ಹಂಗ್ ಮಾಡೋಣ ಅಂತ ಏನಾದ್ರೂ ಒಂದು ಗೇಮ್ ಅನ್ನ ಪ್ಲಾನ್ ಮಾಡ್ಕೊಬಿಟ್ಟಿದ್ರೆ ಇಡೀ ಒಳಗಡೆ ಮನೆಯವರು ಈ ವಾರ ನಾವು ಕ್ಯಾಪ್ಟನ್ ಆಗೋದೇ ಬೇಡ, ಆ ನಮ್ ಕ್ಯಾಪ್ಟನ್ ಬೇಡ ಬೇಡ, ಈ ರೋದನೆಗಳನ್ನ ನಾವು ನೋಡಕ್ಕಾಗಲ್ಲ ಅಂತ ಏನಾದ್ರೂ ಒಂದು ನಿರ್ಧಾರಗಳನ್ನ ನಿಜವಾಗ್ಲೂ ಮಾಡ್ಕೊಬಿಟ್ಟಿದ್ರೆ ಆ ಏನ್ ಇಂಥ ಮಂಜಣ್ಣ ಅಂತವ್ರು, ಇಂಥ ರಜತ್ತು, ಆಮೇಲೆ ಈ ಕುತಂತ್ರಿ ಬುದ್ಧಿ ತೋರಿಸ್ತಾ ಇರ್ತಕ್ಕಂಥ ಚೈತ್ರ, ಇವ್ರೆಲ್ರೂ ಕೂಡ ಬಾಲವನ್ನ ಮುಚ್ಕೊಂಡು ಇರ್ತಾ ಇದ್ರು. ಇರುವಷ್ಟು ದಿವಸ ಮೌನವಾಗಿದ್ದು ಇವ್ರು ಹೇಳಿದನ್ನ ಕೇಳ್ಕೊಂಡು ಹೋಟ್ಲ ಏನು ಇವ್ರು ಇದಾರೆ, ಆ ಇವ್ರು ಹೇಳಿದನ್ನ ಕೇಳ್ಕೊಂಡು ಹೊರಗಡೆ ಹೋಗ್ತಾ ಇದ್ರು. ಎಸ್, ಆದ್ರೆ ನಮ್ಗೆ ನೀವು ನೋಡಿರ್ಬೋದು, ಇದು ಆಕ್ಚುಲಿ ಇದು ಎಲ್ಲವೂ ಉಲ್ಟಾ ಹೊಡಿತಾ ಇದೆ. ಇಲ್ಲಿ ಸ್ವಾರ್ಥತೆ ಏನು ಒಳಗಡೆ ಇರ್ತಕ್ಕಂಥವ್ರು ಸ್ವಾರ್ಥತೆ ಏನಿದೆ ಅದು ಇಲ್ಲಿ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಇವರೆಲ್ಲರೂ ಕೂಡ ಆ ಬಟ್ ಇದೇ ರೀತಿ ರೋದನೆಗಳನ್ನ ಕೊಡ್ತಾ ಹೊರಟ್ರೆ ಇವಾಗ Ashwini gowda ಅವರು ಗಿಲ್ಲಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ಇಡೀ ಬಿಗ್ ಬಾಸ್ ಕಾವ್ಯ ಅವ್ರು ಬರ್ತಾರೆ ಗಿಲ್ಲಿಗೆ ಸಪೋರ್ಟ್ ಮಾಡ್ಕೊಂಡು, ಆಮೇಲೆ ರಕ್ಷಿತಾ ಬರ್ತಾಳೆ, ಆಮೇಲೆ ರಘು ಅವರು ಬರ್ತಾರೆ. ಹೀಗೆ ಒಬ್ಬೊಬ್ರು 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 ಬಂದು ಇವರೆಲ್ಲ ಒಂದಾಗೋ ದಿನ ಜಾಸ್ತಿ ಇರಲ್ಲ ನಮ್ ಪ್ರಕಾರ. ಇವ್ರೇರ ಜಾಸ್ತಿ ದಿನ ಬಿಗ್ ಬಾಸ್ನವರು ಈ ಷಡ್ಯಂತ್ರ ಮಾಡಿ ಅವ್ರ ಇನ್ನೂ ಒಂದು ಐದ್ ಜನನ ಇನ್ನೂ ಒಂದ್ ಸ್ವಲ್ಪ ದಿನ ಇರಿಸ್ಕೊಂಡ್ರೆ ಇವರೆಲ್ಲರೂ ಒಂದಾಗಿ ಅವ್ರಿಗೆ ಗಂಟು ಮೂಟೆ ಕಟ್ಸುವಂತ ಒಂದು ಸಂದರ್ಭ ಬರುತ್ತೆ. ಇವತ್ತೇನು ನಾವು ಕಣ್ಣೀರ್ಗಳನ್ನ ಹಾಕ್ತಾ ಇದೀವೋ, ಎಸ್ ಇವರಿಗೆ ಸರಿಯಾದ ರೋದನೆ ಇವಾಗ ಆಗ್ತಾ ಇದೆ ಅಂತ, ಐದು ಜನಕ್ಕೂ ಸರಿಯಾದ ರೋದನೆ ಈಗ ಆಗ್ತಾ ಇದೆ ಅಂತ ಖುಷಿ ಪಡುವಂತ ನಗಾಡುವಂತ ಒಂದು ಸಂದರ್ಭ ಬಂದೇ ಬರುತ್ತೆ. ಆ ಒಂದು ಸಂದರ್ಭಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ. ಇಲ್ಲೇ ಕೂತ್ಕೊಂಡು ನಗಾಡ್ಕೊಂಡು ಕೇಕ್ ಹಾಕೊಂಡು ವಿಡಿಯೋ ಮಾಡುವಂತ ಒಂದು ಸಂದರ್ಭಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ. ಎಸ್.